ನೋಡಿ ಫ್ರೆಂಡ್ಸ್, ಹಳ್ಳೀಲಿ ಹಬ್ಬನ ಯಾವ ಥರ ಮಾಡ್ತಾರೆ ಅಂತ ನೋಡಿ ಫ್ರೆಂಡ್ಸ್. ಫುಲ್ ವೀಡಿಯೋದಲ್ಲಿ ಫುಲ್ ಚೆನ್ನಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್. ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾವ ಥರ ಹಬ್ಬದಲ್ಲಿ ಹಿಂಗೆ ಊರ ಕಡೆಯಲ್ಲೆಲ್ಲ ಯಾವ ಥರ ಮಾಡ್ತಾರೆ ಅಂತ ಕ್ಲಿಯರಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೈಟ್ ಯಾವ ಥರ ಮಾಡ್ತಾರೆ, ಕುರಿ ಯಾವ ಥರ ಕಡಿತಾರೆ, ದೇವ್ರದ್ದು ಏನೇನು ಪ್ರೋಗ್ರಾಮು ಎಲ್ಲ ತೋರಿಸಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಫುಲ್ ವೀಡಿಯೋ ನೋಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಆಲ್ರೆಡಿ ನೈಟ್ ಬಂದಿರೋದು. ದೇವರು ಗಟ್ಟೆ ಉಗ್ಸೋ ಪ್ರೋಗ್ರಾಮಲ್ಲಿ ಬಡಿಯೋರ ಹತ್ರ ಕುಣಿತಾ ಇದೆ ಫ್ರೆಂಡ್ಸ್. ದೇವರು ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಕಾಣ್ತಾ ಇದೆಯಲ್ಲ ಮೂರು ಕುಂಬ ಫ್ರೆಂಡ್ಸ್, ಅದರಲ್ಲಿ ಡ್ರಿಂಕ್ಸ್ನ ಹಾಕ್ಬಿಟ್ಟಿರ್ತಾರೆ ಫ್ರೆಂಡ್ಸ್. ಇವಾಗ ದೇವರು ಯಾವ ಥರ ಕುಣಿತೆ ನೋಡಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದ್ದೀನಿ ಅಂದರೆ ನೋಡಿ ಫ್ರೆಂಡ್ಸ್. ಅದರಲ್ಲಿ ಕುಂಬದಲ್ಲಿ ಫುಲ್ಲು ಡ್ರಿಂಕ್ಸ್ ಇದೆ ಫ್ರೆಂಡ್ಸ್. ಅದನ್ನು ಗಟ್ಟೆ ಉಗ್ಸೋಕೆ ಅಂತಲೇ ಫ್ರೆಂಡ್ಸ್ ಒಬ್ಬರು ಬಂದಿದ್ದಾರೆ ನೋಡಿ. ಅಲ್ಲಿ ಟವಲ್ ಹಾಕೊಂಡಿದ್ದಾರಲ್ಲ ಫ್ರೆಂಡ್ಸ್ ಅವರೇ. ಯಾವ ಥರ ದೇವರಿಗೂ ಖುಷಿ ಇರುತ್ತೆ ನೋಡಿ ಫ್ರೆಂಡ್ಸ್. ಅದನ್ನು ಊರು ಜನಗಳೆಲ್ಲ ಎಷ್ಟು ಸಂಭ್ರಮಿಸ್ಕೊಂಡು ನೋಡ್ತಿರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೇವ್ರಿಗೆ ಗೊತ್ತಾಗ್ತಾ ಇದೆ ಫ್ರೆಂಡ್ಸ್, ಅದರಲ್ಲಿ ಯಾವ ಥರ ಏನು ಮಾಡೋದಂತ ಹೇಳ್ಕೊಡ್ತಾ ಇದೆ ನಮಗೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ದೇವ್ರು ಹೇಳ್ತಾ ಇದೆ ಇಲ್ಲಿ ಗಟ್ಟೆ ಉಗ್ಸೋದಕ್ಕೆ ಈಚಲ್ ಕಡ್ಡಿ ಬೇಕಂತ ಹೇಳ್ತಾ ಇದೆ ಫ್ರೆಂಡ್ಸ್. ಈಚಲ್ ಕಡ್ಡಿನ ತಂದಿಲ್ಲ ಅಂತ ಜನಗಳಿಗೆ ಹೇಳ್ತಾ ಇದೆ ಫ್ರೆಂಡ್ಸ್. ಇವಾಗ ಈಚಲ್ ಕಡ್ಡಿನ ತರೋಕ್ಕೆ ಫ್ರೆಂಡ್ಸ್ ಊರವ್ರನ್ನೆಲ್ಲರನ್ನೂ ಕಳಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಯಾರಾದರೂ ಒಬ್ರು ಹೋಗಿ ಈಚಲ್ ಕಡ್ಡಿ ತೊಗೊಂಬನ್ನಿ ಅಂತ ಫ್ರೆಂಡ್ಸ್. ಈಚಲ್ ಕಡ್ಡಿ ಇಲ್ಲದೇನೆ ಫ್ರೆಂಡ್ಸ್ ಅದನ್ನು ಗಟ್ಟೆ ಉಗ್ಸೋಂಗಿಲ್ಲ ಅಂತ ಹೇಳ್ತಾ ಇದೆ ಫ್ರೆಂಡ್ಸ್. ಹೋಗಿ ನೋಡಿ ಫ್ರೆಂಡ್ಸ್, ಹೋಗಿ ತಂದೋಗಿ ಅಂತ ಹೇಳ್ತಾ ಇದೆ ಫ್ರೆಂಡ್ಸ್. ಇವಾಗ ಆಗಲೇ ತಂದುಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ತಂದಿದ್ದಾರೆ ಫ್ರೆಂಡ್ಸ್. ಅದು ಮೂಲಸ್ಥಾನ ಫ್ರೆಂಡ್ಸ್ ದೇವ್ರದ್ದು. ಹಳೆ ಮನೆ, ಹಳೆ ಮನೆ ಅಂದರೆ ಮೀನ್ಸ್ ದೇವಸ್ಥಾನ ಫ್ರೆಂಡ್ಸ್. ಇದು ದೇವಸ್ಥಾನದ ಹತ್ರನೇ ಎಲ್ಲ ಹೋಗಿ ತೋರಿಸುತ್ತೆ ಫ್ರೆಂಡ್ಸ್ ಅದು ದೇವರು. ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಳ್ಕೊಡ್ತಾ ಇದೆ ಏನೇನಿದೆ ಏನೇನಿಲ್ಲ ಅಂತ. ದೇವ್ರ ಖುಷಿನ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಆದಮೇಲೆ ಊರವರೆಲ್ಲ ಅಡ್ಬಿದ್ಬಿಟ್ಟು ದೈವಕ್ಕೆ ನಮಸ್ಕರಿಸ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ ಫ್ರೆಂಡ್ಸ್. ದೇವ್ರಿಗೂ ಒಂದು ಖುಷಿ ಇದ್ದರೆ ಅಷ್ಟೇ ಸಾಕು ಫ್ರೆಂಡ್ಸ್. ಊರವ್ರಿಗೂ ಅಷ್ಟೇ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಹಬ್ಬನ ನಡೆಸ್ತಾರೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಅದರಲ್ಲಿರೋ ಡ್ರಿಂಕ್ಸ್ನ ಈಚಲ್ ಕಡ್ಡಿಲಿ ಉಕ್ಕಿಸ್ತಾರೆ ಫ್ರೆಂಡ್ಸ್. ನೋಡಿ ಯಾವ ಥರ ಅಂತ ಫ್ರೆಂಡ್ಸ್. ಅವರು ಊರವರೇ ಉಕ್ಸಂಗಿಲ್ಲ ಫ್ರೆಂಡ್ಸ್. ಗಟ್ಟೆ ಅಂದರೆ ಫ್ರೆಂಡ್ಸ್ ಅದನ್ನು ಉಕ್ಸೋರೇ ಇರ್ತಾರೆ ಫ್ರೆಂಡ್ಸ್. ಅವ್ರನ್ನ ಕರ್ಕೊಂಬರ್ಬೇಕು ಫ್ರೆಂಡ್ಸ್ ಸಿಟಿಯಿಂದ. ಅವ್ರನ್ನ ನಮ್ಮೂರಲ್ಲಿ ಕರ್ಸಿದ್ದಾರೆ ಫ್ರೆಂಡ್ಸ್ ಅವ್ರನ್ನ. ಇಷ್ಟು ಫ್ರೆಂಡ್ಸ್ ಇವತ್ತಿನ ಹಳ್ಳಿ ಕಡೆಯಲ್ಲಿ ನಡೆಸೋ ಹಬ್ಬ ಪ್ರೋಗ್ರಾಮ್ ಇಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವ್ನು ಸೆಕೆಂಡ್ ಇಯರ್ ಎಕ್ಸಾಮ್ ಇಟ್ಕೊಂಡು ನೋಡ್ತಾನೆ ಫ್ರೆಂಡ್ಸ್. ಯಾವ ಥರ ನೋಡ್ತಾನೆ ನೋಡಿ.